Ladies first.
ಈಗಷ್ಟು choomantar ಸಿನಿಮಾ ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. I think ನೀವು ನನ್ನ ತುಂಬ ತುಂಬ ಚೆನ್ನಾಗಿತ್ತು. I think I should congratulate the whole film. Aditi, ಇದು ನನಗೆ ಇವ್ರು ಭಯ ಆಗಲ್ಲ ಅಂತ ಹೇಳಿದ್ರು. ಆ್ಯಕ್ಚುಲಿ ಕರ್ಕೊಂಡು ನಾನು ಕೇಳಿದೆ ಹಾರರ್ ಇದೆಯಾ ಅಂತ. ಏ ಇಲ್ಲ ಸೋನಲ್, you can enjoy. But ನಿಜವಾಗ್ಲೂ ಭಯ ಇತ್ತು ನನಗೆ. And I think all the artist done a great job, and Sharan sir specially, I'm a very big fan of you ಅಣ್ಣ. ಫಸ್ಟ್ ಆಫ್ ಆಲ್, ಈ cinema, I think he's very good at selecting scripts ಅನ್ನೋದು ಎಲ್ರಿಗೂ ಗೊತ್ತು. ಈ ಸಿನಿಮಾನು I think another sure shot in your life. Oh, <laughs> so congratulations to the whole team. Thank you. And of course the background score ತುಂಬ ಚೆನ್ನಾಗಿದೆ.
Choomantar, I think ಇದೊಂದು ಓವರ್ ಆಲ್ ಜರ್ನಿನಲ್ಲಿ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. So very close to our hearts ಈ ಸಿನಿಮಾ. ನಾನು ನಿನ್ನೆನೂ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ, ಮತ್ತೆ ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಈ ಫಿಲಮ್ ಒಂದು ಅಡ್ವಾಂಟೇಜ್ ಏನು ಅಂತಂದ್ರೆ, ಬಹುಶಃ ಇದು ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಇನ್ನೊಂದಷ್ಟು ಡೀಟೇಲಿಂಗ್ಸ್ ಕಾಣಿಸುವಂತ ಒಂದು ಸಿನಿಮಾ ಇದು. ಫಸ್ಟ್ ಟೈಮ್ ನಾವು ನೋಡಿದಾಗ ಒಂದಷ್ಟು ಶಾಕ್ಸ್ ಇರುತ್ತೆ. ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಹೌದಲ್ವಾ, ಇದೆಲ್ಲ ನಾವು ಮಿಸ್ ಮಾಡಿದ್ವಿ ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ಅನ್ನೋ ಪಾಯಿಂಟ್ಸ್ಗಳು ಸಿಗುತ್ತೆ. ಲೈಕ್ how ನಾನು ಒಂದು ಕಾಲೇಜ್ ಟೈಮಲ್ಲಿ ಆಫ್ಟರ್ ಮಿತ್ರ ನೋಡಿದಾಗ ನಂಗೆ ಒಂದು ಫೀಲಿಂಗ್ ಇತ್ತು. ಫಸ್ಟ್ ಟೈಮ್ ನೋಡ್ಬಿಟ್ವಿ ಫಿಲಮ್, ನಾವು ಬರೀ ಶಾಕಲ್ಲಿದ್ವಿ ನಾವು. ಸೆಕೆಂಡ್ ಟೈಮ್ ನೋಡಿದ್ರೆ ಹೌದಲ್ವಾ, ಈ ರಿಯಾಕ್ಷನ್ ಆಗಿತ್ತು, ಈ ಚಿಕ್ಕ ಡೀಟೇಲಿಂಗ್ ಇತ್ತು ಅಂತೆಲ್ಲ ಆ ಥರ ಇತ್ತು. ಸೊ ಸೇಮ್ ಫೀಲ್ ಕೊಟ್ಟಂತ ಒಂದು ಸಿನಿಮಾ choomantar. And ಅದ್ಭುತವಾದ ಪ್ರೊಡಕ್ಷನ್ ವ್ಯಾಲ್ಯೂ ಇರುವಂಥ ಒಂದು ಸಿನಿಮಾ. ಸಿನಿಮಾಟೋಗ್ರಫಿ ಆಗಿರಲಿ ಅಥವಾ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರಲಿ, VFX ಆಗಿರಲಿ, ಸೆಟ್ಸ್ ಆಗಿರಲಿ, ಅಷ್ಟು beautiful, top notch. I think recent ಟೈಮ್ಸಲ್ಲಿ ಈ ಥರದೊಂದು ಬಡ್ಜೆಟಲ್ಲಿ ಮಾಡಿದಂಥ ಒಂದು ಸಿನಿಮಾ ಈ ಥರದ ಒಂದು ಕ್ವಾಲಿಟಿ ಕೊಟ್ಟರೆ ನಿಜವಾಗ್ಲೂ I think it's tremendous job from the whole technical team. Navneet ಅವರು ಈ ಜಾನರ್ನಲ್ಲಿ ಒಂಥರ ಮಾಸ್ಟರಿಂಗ್ ಮಾಡ್ಬಿಡ್ತಾರೆ ಕನ್ನಡದಲ್ಲಿ. ಸೊ ಈ ಥರ ಜಾನರ್ ಬಂದಾಗ ಅವ್ರ ಕರ್ವ ಕೂಡ ಅದ್ಭುತವಾಗಿತ್ತು. ಅಗೇನ್ ಇದನ್ನ ಕನೆಕ್ಟ್ ಮಾಡಿರೋ ರೀತಿ ಎಲ್ಲಾನು it's been a very beautiful film, ಒಂದು ಎಂಟರ್ಟೈನ್ಮೆಂಟ್ ಫಿಲಮ್. ಆ್ಯಂಡ್ ಸ್ನೇಹಿತ ಶರಣ್ ಅವ್ರು ಯಾವ ಪಾತ್ರ ಕೊಟ್ಟರು ಒಂದು ನೀರು ಥರ, ಅವ್ರಿಗೆ ಯಾವ್ದು ಶೇಪ್ ಕೊಟ್ಟರು ಆ ಶೇಪ್ ತಗೊಂತಾರೆ. ಸೊ ಆ ಥರ ಒಂದು ಅದ್ಭುತವಾದ ಒಂದು performance. And special mention I have to give ಒಂದು ಚಿಕ್ಕಣ್ಣ, ಅದ್ಭುತವಾದಂಥ ರಿಲೀಫ್ ಇಡೀ ಸಿನಿಮಾದಲ್ಲಿ. ಬಟ್ ಟೂ ಅಲ್ಲ, ತ್ರೀ ಫೀಮೇಲ್ ಲೀಡ್ಸ್ ಇದರಲ್ಲಿ. ಅದು ಅದಿತಿ ಅವರಾಗಿರ್ಬೋದು, ಮೇಘನಾ ಅವರಾಗಿರ್ಬೋದು, ರಂಜಿನಿ ಅವರಾಗಿರ್ಬೋದು, ಮೂರು ಜನನು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. So I congratulate my friend Tarun. Tarun studios ಅಂದ್ರೆ ಇದು ಈ ತರುಣ್ ಶಿವಪ್ಪ ಅವ್ರ ಸ್ಟುಡಿಯೋಸ್. ನನಗೆ ಎಷ್ಟೊಂದು ಜನ ಕಂಗ್ರಾಚುಲೇಟ್ ಮಾಡ್ತಾ ಇದ್ರಿ ಬರ್ತಾ ಇವಾಗ. So he's the producer. So ಒಳ್ಳೇದಾಗ್ಲಿ, congratulations. Thank you, thank you.